ಎಲ್ಲರಿಗೂ ನಮಸ್ಕಾರ. Navu Namma KUTUMBA YouTube ಚಾನಲ್ಗೆ ನಾನು ಕುಶಲ್. ನವರಾತ್ರಿಯಲ್ಲಿ ಎಂಟನೇ ದಿನ ತುಂಬ ವಿಶೇಷ. ಯಾಕಂದರೆ ಎಂಟನೇ ದಿನ ಅಷ್ಟಮಿ, ದುರ್ಗಾಷ್ಟಮಿ ಅಂತ ನಾವು ಪೂಜೆ ಮಾಡ್ತೀವಿ. ಎಂಟನೇ ದಿನದ ದೇವತೆ ಮಹಾಗೌರಿ ಅಂತ ಹೇಳಿ ನಾವು ದಕ್ಷಿಣ ಭಾರತದಲ್ಲಿ ದುರ್ಗೆ ಅಂತ ಪೂಜೆ ಮಾಡ್ತೀವಿ. ಯಾರ್ಯಾರಿಗೆ ಗುರುದೋಷ ಇದೆಯೋ ಈ ದೇವಿಯನ್ನು ಆರಾಧನೆ ಮಾಡಿದ್ರೆ ಗುರುದೋಷ ನಿವಾರಣೆ ಆಗುತ್ತೆ. ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸ್ಕೊಂಡು, ಹಾಗೆ ಕಣಗ್ಲೆ ಹೂವು, ಕೆಂಪು ಕಣಗ್ಲೆ ಹೂವು ಅಂತ ಸಿಗುತ್ತೆ. ಆ ಕೆಂಪು ಕಣಗ್ಲೆ ಹೂವು ಮತ್ತು ಬಿಲ್ವಪತ್ರೆಯಿಂದ ಪೂಜೆ ಮಾಡಬೇಕು. ಈ ದೇವಿಗೆ ನೈವೇದ್ಯ ಕ್ಷೀರಾನ್ನ ಅಥವಾ ಗುಡ ಅನ್ನ ಅಂತ ಹೇಳ್ತೀವಿ. ಕ್ಷೀರಾನ್ನ ಅಂದರೆ ಬೆಲ್ಲದಿಂದ ಮಾಡುವಂಥ ಅನ್ನ, ಗುಡ ಅನ್ನ ಅಂದರೆ ಪೊಂಗಲ್ ಅಂತ ಕರಿತೀವಲ್ಲ, ಆ ನೈವೇದ್ಯವನ್ನು ಮಾಡೋದು. ಇನ್ನು ಈ ದೇವಿಯನ್ನು ಆರಾಧನೆ ಮಾಡಿದ್ರೆ ಏನು ಫಲ? ನಿಮ್ಮ ಮನೆಯಲ್ಲಿ ಮೇಲಿಂದ ಮೇಲೆ ಕಷ್ಟಗಳು ಬರ್ತಾನೇ ಇದೆಯಾ? ಹಾಗಿದ್ದಾಗ ಈ ದುರ್ಗೆಯನ್ನು ಆರಾಧನೆ ಮಾಡಿದ್ರೆ ಕಷ್ಟಗಳನ್ನು ನಿವಾರಿಸ್ತಾಳೆ ಅಂತ ಹೇಳ್ತೀವಿ. ದುರ್ಗಾ ದುರ್ಗತಿ ನಾಶಿನಿ ಅಂತ ಹೇಳುವಂಥ ಮಾತಿದೆ. ಅಂದರೆ ದುಃಖಗಳನ್ನೆಲ್ಲ ದೂರ ಮಾಡೋಳೆ ದುರ್ಗಾ ಪರಮೇಶ್ವರಿ. ಅದಕ್ಕೆ ದುರ್ಗೆ ಯಾವಾಗಲೂ ನಿಂತಿರ್ತಾಳೆ, ನಿಂತಿರೋಳೆ ದುರ್ಗಾ ಪರಮೇಶ್ವರಿ. ಯಾವಾಗಲೂ ಸಿಂಹವಾಹನವಿರುವಂತಹ ದೇವಿ ದುರ್ಗೆ ಆಗಿರ್ತಾಳೆ. ಹುಲಿ ವಾಹನ ಇರುವಳು ಚಾಮುಂಡಿಯಾಗಿರ್ತಾಳೆ. ಸಿಂಹವಾಹನ ಇರುವಂತಹ ದೇವಿ ಪ ಚಿತ್ರಪಟನವನ್ನೇ ನಾವು ಇಟ್ಕೊಂಡು ಪೂಜೆ ಮಾಡಬಹುದು. ಹುಲಿ ವಾಹನ ಇರುವಂತಹ ದೇವಿಯನ್ನು ಆದಷ್ಟು ಇಡೋದು ಕಡಿಮೆ ಮಾಡಿ. ಎಲ್ಲರಿಗೂ ಆ ದೇವಿ ಆಗ್ಬರೋದಿಲ್ಲ. ಯಾರ್ಯಾರಿಗೆ ಆಗ್ಬರುತ್ತೋ ಅವ್ರು ಮಾತ್ರ ಇಟ್ಕೊಂಡು ಪೂಜೆ ಮಾಡೋದು ಒಳ್ಳೆಯದು. ಎಂಟು ಅಂತ ಅಂದರೆ ಗಂಟು ಅಂತ ಹೇಳ್ತೀವಿ. ಆ ಎಂಟು ಅಷ್ಟಲಕ್ಷ್ಮಿಯರಾಗಿರ್ಬೋದು, ಎಂಟು ದಿಕ್ಪಾಲಕರಾಗಿರ್ಬೋದು. ಹಾಗೇನೆ ಕೃಷ್ಣನಿಗೆ ಎಂಟು ಜನ ಎಂಟ ಹೆಂಡತಿರು. ಕೃಷ್ಣ ಹುಟ್ಟಿರೋದು ಅಷ್ಟಮಿ ದಿನ. ಈ ದಿನದಂದು ಯಾರು ಕೃಷ್ಣನನ್ನು ಸ್ಮರಣೆ ಮಾಡ್ತಾರೋ ಅವ್ರಿಗೆ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ. ದುರ್ಗೆಗೆ ಅರಿಶಿಣ ಅಂದರೆ ತುಂಬ ಇಷ್ಟ. ಯಾರ್ಯಾರು ರಾಹುಕಾಲದಲ್ಲಿ ದುರ್ಗಾದೇವಿಯ ಅಭಿಷೇಕವನ್ನು ದರ್ಶನ ಮಾಡಿ ನಿಂಬೆಹಣ್ಣು ದೀಪ ಹಚ್ತಾರೋ ಅವರಿಗೆ ಸಕಲ ಕಷ್ಟಗಳು ನಿವಾರಣೆ ಆಗುತ್ತೆ. ಆದಷ್ಟು ದುರ್ಗೆಯನ್ನು ನೀವು ಆ ದಿನವೇ ಆರಾಧನೆ ಮಾಡಿ. ರಾಹುಕಾಲ ಅಂದರೆ ಶುಕ್ರವಾರ, ಭಾನುವಾರ, ಮಂಗಳವಾರ ಬರುವಂತಹ ರಾಹುಕಾಲದಲ್ಲಿ. ದುರ್ಗೆ ಯಾರು ಅಂತ ಅಂದರೆ ಈ ಮಹಿಷಾಸುರನನ್ನು ಸಂಹಾರ ಮಾಡಿರೋಳೆ ದುರ್ಗಾ ಪರಮೇಶ್ವರಿ. ಅದಕ್ಕೆ ದುರ್ಗೆ ಮಹಿಷ ಅಂತ ಅಂದರೆ ಎಮ್ಮೆ, ಎಮ್ಮೆಯ ಮೇಲೆ ನಿಂತಿರ್ತಾಳೆ, ಎಮ್ಮೆಯ ತಲೆಯ ಮೇಲೆ ನಿಂತಿರ್ತಕ್ಕಂಥವಳೆ ದುರ್ಗಾಂಬ. ಉತ್ತರ ಭಾರತದಲ್ಲಿ ಗೌರಿ ಅಂತ ಪೂಜೆ ಮಾಡ್ತಾರೆ. ಮಹಾಗೌರಿ ಪೂಜೆಯನ್ನು ಯಾರು ಮಾಡ್ತಾರೋ ಅವರಿಗೆ ಸೌಭಾಗ್ಯ ಪ್ರಾಪ್ತಿಯಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಈಗಾಗಲೇ ನಾನು ಸ್ವರ್ಣಗೌರಿ ಪೂಜೆಯಲ್ಲಿ ಹೇಳಿದ್ದೀನಲ್ಲ, ಹಾಗೆ ಗೌರಿ ಪೂಜೆ ಮಾಡೋದ್ರಿಂದ ಸೌಭಾಗ್ಯ ಪ್ರಾಪ್ತಿಯಾಗತ್ತೆ. ಹೆಣ್ಣು ಮಕ್ಕಳು ಯಾರ್ಯಾರು ಈ ಒಂದು ಶರನ್ನವರಾತ್ರಿಯನ್ನು ಆಚರಿಸ್ತಿರ್ತೀರೋ ಅವರು ಪ್ರತಿನಿತ್ಯ ಸ್ನಾನ ಮಾಡುವಂಥ ಸಮಯದಲ್ಲಿ ಯಾರು ಅರಿಶಿಣ ಹಚ್ಕೊಂಡು ಸ್ನಾನ ಮಾಡ್ತಾರಲ್ಲ ಅವರ ಒಂದು ದರಿದ್ರತೆ ನಿವಾರಣೆ ಆಗತ್ತೆ. ಹಳದಿ ಹಳದಿ ದಾರಿದ್ರ ನಾಶಿನಿ ಅಂತ ಹೇಳ್ತೀವಿ. ಅಂತ ಹಳದಿಯನ್ನು ಹಚ್ಕೊಂಡು ಸ್ನಾನ ಮಾಡಿದ್ರೆ ತುಂಬ ಶ್ರೇಷ್ಠ. ಅದರಲ್ಲೂ ಈ ದೇವಿ ಪೂಜೆ ಮಾಡುವಂಥ ಸಮಯದಲ್ಲಿ ಅರಿಶಿಣ ಹಚ್ಕೊಂಡು ಸ್ನಾನ ಮಾಡಿದ್ರೆ ಹೆಣ್ಮಕ್ಳು ಅವರ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ. ಏನಂದರೆ, ನಾವು ಒಬ್ರಿಗೆ ಇಷ್ಟ ಆಗಬೇಕಂದ್ರೆ ಅವರು ಇಷ್ಟಪಡುವಂಥದ್ದೆಲ್ಲ ನಾವು ಮಾಡಿದ್ರೆ ಅವ್ರಿಗೆ ತುಂಬ ಇಷ್ಟ ಆಗತ್ತಲ್ವ? ಹಾಗೆಯೇ ದೇವಿಗೆ ಇಷ್ಟವಾಗುವಂಥದ್ದನ್ನೆಲ್ಲ ನಾವು ಪಾಲಿಸಿದ್ರೆ ಖಂಡಿತವಾಗ್ಲೂ ದೇವಿ ಶೀಘ್ರವಾಗಿ ನಮ್ಮ ಕಾರ್ಯವನ್ನು ಸಿದ್ಧಿ ಮಾಡ್ತಾಳೆ. ರಾವು ಕಾಲದಲ್ಲಿ ನಿಂಬೆಹಣ್ಣು ದೀಪ ಹಚ್ಚೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೆ ಅಲ್ವಾ, ರಾವು ಕಾಲದಲ್ಲೇ ಹಚ್ಚಬೇಕು ಅಂತ. ಅದರಲ್ಲೂ ದೇವಸ್ಥಾನಕ್ಕೆ ಹೋಗಿ ನೀವೇ ಅದನ್ನು ಕಟ್ ಮಾಡಿ ಅಲ್ಲೇ ಹಿಂಡಿ ಅಲ್ಲೇ ಹಚ್ಚಬೇಕು ಅಂತ. ಹಾಗೆ ಅದಕ್ಕೆ ನೀವು ತುಪ್ಪ ಹಾಕೋದನ್ನು ಅಲ್ಲಿ ಸಿಗುವಂತಹ ತುಪ್ಪ ಯಾವುದು ಹಾಕಬೇಡಿ, ಅದು ಲೋಕಲ್ ತುಪ್ಪ. ಲೋಕಲ್ ತುಪ್ಪನ ಹಾಕಿ ಹಚ್ಚಿದ್ರೆ ನಿಮ್ಗೇನು ಫಲ? ನೀವು ಶುದ್ಧ ತುಪ್ಪವನ್ನು ನಿಮ್ಮ ಮನೆಯಿಂದ ತಗೊಂಡೋಗಿ ಅಲ್ಲಿ ಹಾಕಿ ಹಚ್ಚಬೇಕು. ಉಳಿದಿರುವಂತಹ ತುಪ್ಪವನ್ನು ನೀವು ಮತ್ತೆ ವಾಪಸ್ ಮನೆಗೆ ತರುವಂತಿಲ್ಲ, ಅದನ್ನು ಫುಲ್ಲು ಖಾಲಿ ಮಾಡಿನೇ ತರಬೇಕು. ನೀವು ತುಪ್ಪ ಹಾಕ್ತಿರೋ ಇಲ್ಲ ಒಂದು ಕೊಬ್ಬರಿ ಎಣ್ಣೆ ಹಾಕಿ ಹಚ್ತಿರೋ ಅದನ್ನು ನೀವು ನಿಮ್ಮ ಮನೆಯಲ್ಲಿರುವಂತಹ ಪರಿಶುದ್ಧವಾದಂತಹ ತುಪ್ಪ ಅಥವಾ ಎಣ್ಣೆಯಲ್ಲೇ ಹಾಕಿ ಹಚ್ಚಬೇಕು. ಈ ದೇವಿಗೆ ಕೆಂಪು ಹೂಗಳಂದರೆ ತುಂಬ ಪ್ರೀತಿ. ಆದ್ದರಿಂದ ಕೆಂಪು ಹೂಗಳನ್ನು ಹಾಕಿ ದೇವಿಯನ್ನು ಪೂಜೆ ಮಾಡಿ. ಈಗ ನಾನು ಎಲ್ಲವನ್ನ ಹೇಳಿದ್ದೀನಿ ನಿಮಗೆ. ಅಷ್ಟಮಿ ದಿನಕ್ಕೆ ನಾವು ಆಲ್ರೆಡಿ ಬಂದ್ಬಿಟ್ಟಿದ್ದಾಯಿತು. ಈ ಅಷ್ಟಮಿಲಿ ಕೃಷ್ಣನನ್ನು ನಾಮಸ್ಮರಣೆ ಮಾಡಬೇಕು, ಹಾಗೆ ದುರ್ಗೆಯನ್ನು ಪೂಜೆ ಮಾಡಬೇಕು. ಆಮೇಲೆ ನಾನು ಇನ್ನೊಂದು ಹೇಳಿದ್ದೆ ಅಲ್ವಾ ನಿಮ್ಮೆಲ್ಲರಿಗೂ, ನವದುರ್ಗಾ ಪೂಜೆ ಅಂತ ಅಂದರೆ ಒಂಬತ್ತು ಮಕ್ಕಳನ್ನು, ಕನ್ಯಾ ಮಕ್ಕಳನ್ನ ಕರೆದು ಪೂಜೆ ಮಾಡೋದು. ನಮಗೆ ಒಂಬತ್ತು ಮಕ್ಕಳು ಸಿಕ್ಕಿಲ್ಲ ಅಂದರೆ ಒಂದೇ ಒಂದು ಹೆಣ್ಣು ಮಗುನ ಕರೆದು ಒಂಬತ್ತು ವರ್ಷದ ಒಳಗಿರಬೇಕು. ಆ ಹೆಣ್ಣು ಮಗುನ ಕರೆದು ನೀವು ಪೂಜೆ ಮಾಡಿದ್ರೆ ಒಂಬತ್ತು ದುರ್ಗಿಯರನ್ನು ಪೂಜೆ ಮಾಡಿದಷ್ಟು ಫಲ ನಿಮಗೆ ಸಿಗುತ್ತೆ. ಪ್ರತಿನಿತ್ಯ ನೀವೆಲ್ಲರೂ ಕುಂಕುಮಾರ್ಚನೆ ಮಾಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಎಲ್ಲರೂ ಕುಂಕುಮಾರ್ಚನೆಯನ್ನು ಮಾಡಿ, ಅದರಲ್ಲೂ ಕೇದಗಿ ಕುಂಕುಮ ಅಂತ ಸಿಕ್ಕತ್ತೆ, ಅದೇ ಕುಂಕುಮದಲ್ಲೇ ನೀವು ಅರ್ಚನೆ ಮಾಡಿದ್ರೆ, ಕೇದಗಿ ಅಂತ ಅಂದರೆ ಕೇದಗಿ ಹೂವು ಸಿಗುತ್ತಲ್ವ, ಆ ಹೂವದಿಂದ ಮಾಡಿರುವಂಥ ಕುಂಕುಮ. ಎಲ್ಲರೂ ದುರ್ಗೆಯನ್ನು ಪೂಜಿಸಿ ಅಂತ ಹೇಳ್ತಾ ಈಗ ಕ್ಷೀರ ಅನ್ನ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ ಬನ್ನಿ.